ನಮಸ್ಕಾರ, ಶುಭೋದಯ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇದ್ದೀನಿ. ನಾವು ಕೂಡ ಇಲ್ಲಿ ತುಂಬಾ ಚೆನ್ನಾಗಿದ್ದೀವಿ. ಬೆಳಿಗ್ಗೆ ಎದ್ದ ತಕ್ಷಣ ಹೆಣ್ಮಕ್ಳ ಮೊದಲ ಕೆಲಸ ಅಂದ್ರೇ ಮನೇನ ಮೊದಲು ಇದೆ ಆಳುಗಸ ಅಂತ ಹೇಳ್ತೀವಿ ನಾವು. ಬೆಳಿಗ್ಗೆ ಎದ್ದ ತಕ್ಷಣ ಕಸನ ಗುಡಿಸ್ಬಿಟ್ಟು ಮನೇನ ಕ್ಲೀನಾಗಿ ಮಾಡ್ಕೊಳ್ಳೋದು. ಹಳ್ಳಿಗಳಲ್ಲಿ ಆಗಲಿ ಸಿಟಿಗಳಲ್ಲಿ ಮುಂಚೆ ಮೊದಲು ಕಸ ಗುಡಿಸೋದೇ ನಮ್ಮ ಕೆಲಸ. ನಂತರ ಕಸ ಗುಡಿಸಿದ ಮೇಲೆ ಬಾಗಿಲು ತೊಳೆದ್ಬಿಟ್ಟು ಅದಕ್ಕೆ ಪೂಜೆ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬಾಗಿಲು ತೊಳೆದು ರಂಗೋಲಿ ಹಾಕ್ತೀನಿ. ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟರೆ ಅಲ್ಲಿಗೆ ನನಗೆ ಬೆಳಗ್ಗೆ ಮನೆ ಕ್ಲೀನ್ಗೆ ಅರ್ಧ ಆದಂಗೆ. ಆಮೇಲೆ ನಾನು ಮನೇನ ಒರೆಸ್ಕೊಳ್ತೀನಿ. ಮುಂಚೆ ಮೊದಲು ಕಸ ಗುಡಿಸಿ ರಂಗೋಲಿ ಹಾಕಿಬಿಡ್ತೀನಿ ನನ್ನ ಮಗ ಕಾಲೇಜಿಗೆ ಹೋಗೋದ್ರೊಳಗಡೆನೆ. ಯಾಕಂದರೆ ಇನ್ನೂ ಅಡುಗೆ ಮಾಡೋಕ್ಕಿರುತ್ತೆ ಅವನಿಗೆ, ಟೈಮ್ ಸಾಕಾಗಲ್ಲ ಅಂಥೇಳಿ ಮೊದಲು ಹಾಗೆ ಕಸ ಗುಡಿಸಿ ಬಾಗಿಲಿಗೆ ರಂಗೋಲಿ ಹಾಕಿ ಆಮೇಲೆ ಅವ್ನು ಹೋದ ನಂತರ ಉಳಿದ ಕೆಲಸನ ಮಾಡ್ಕೊಳ್ತೀನಿ. ಮೊದಲು ಅವನಿಗೆ ಬೆಳಗ್ಗೆ ತಿಂಡಿ ಮತ್ತು ಬಾಕ್ಸಿಗೆ ಊಟನ ಕಟ್ಬೇಕಿರೋದ್ರಿಂದ ಮೊದಲು ಯಾವ ಕೆಲಸ ಆಗುತ್ತೋ ಅದನ್ನು ಈಜಿ ಮಾಡ್ಕೊಳ್ತೀನಿ. ಇವಾಗ ನಾನು ಬಾಗಿಲಿಗೆ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನನಗೆ ರಂಗೋಲಿ ಅಷ್ಟಾಗಿ ಹಾಕೋಕ್ಕೆ ಬರೋದಿಲ್ಲ, ಚಿಕ್ಕದಾಗಿ ಹಾಕ್ತೀನಿ. ಮತ್ತು ನಾನಿವಾಗ ಒಂದು ಹತ್ತು ಗಂಟೆ ಆದಮೇಲೆ ಆಚೆ ಹೋಗ್ಬೇಕಿತ್ತು, ಹಂಗಾಗಿ ಬಟ್ಟೆ ಕೈಯಿಂದ ಒಗೆಯೋಕ್ಕಾಗಲ್ಲ ಅಂತೇಳಿ ಇವತ್ತು ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕ್ತಾಯಿದ್ದೀನಿ. ಬೆಡ್ಶೀಟು ಮತ್ತು ಒಂದು ಚಿಕ್ಕದು ಜಮ್ಖಾನ ಇತ್ತು, ಇದನ್ನು ಎತ್ತಿ ಒಗೆಯೋಕ್ಕಾಗಲ್ಲ ಕೈಯಿಂದ ಅಂತೇಳಿ ಮಷಿನ್ಗೆ ಹಾಕ್ತಾಯಿದ್ದೀನಿ. ಈ ಕಡೆ ಮಷಿನ್ಗೆ ಹಾಕಿ ತರಕಾರಿ ಕಟ್ ಮಾಡಿಕೊಂಡು ಅಡುಗೆ ಮಾಡಲಿಕ್ಕೆ ಹೋದೆ ನಾನು. ನಂತರ ಇವಾಗ ಮೆಟ್ರೋ ಸ್ಟೇಷನಿಗೆ ಬಂದಿದ್ದೀನಿ, ಆಚೆ ಹೋಗ್ಬೇಕಿತ್ತು ಅಂತ ಹೇಳಿದ್ನಲ್ವ. ಇಲ್ಲಿ ಸ್ಟೇಷನಲ್ಲಿ ಕುಂತಾಗ ನನಗೊಂದು ತಲೆಯಲ್ಲಿ ವಿಚಾರ ಬಂತು, ಅದನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಇವಾಗ ಹೇಳ್ತಾ ಇದ್ದೀನಿ. ನೋಡಿ, ಎಲ್ಲಾದರೂ ಆಚೆ ಹೋಗ್ಬೇಕಂದ್ರೆ ಬೆಂಗಳೂರಲ್ಲಿ ಟ್ರಾಫಿಕ್ ಇದೆ, ದೊಡ್ಡ ತಲೆನೋವು. ಇವಾಗ ಮೆಟ್ರೋ ಆದ ನಂತರ ಎಷ್ಟೊಂದು ಉಪಯೋಗ ಆಗಿದೆ ಅಂದರೆ ನಮ್ಮ ಬೆಂಗಳೂರಿಗೆ ಒಂದು ಹೆಮ್ಮೆಯ ಗರಿ ಅಂತಲೇ ಹೇಳ್ಬೋದು ಮೆಟ್ರೋನ. ಆದರೆ ಈ ಮೆಟ್ರೋನ ಎಷ್ಟು ಉಪಯೋಗ ಮಾಡ್ಕೊಳ್ತೀವೋ ಅಷ್ಟೇ ದುರುಪಯೋಗನೂ ಮಾಡ್ಕೊಳ್ತಾ ಇದ್ದಾರೆ ಜನ ಅಂತ ಅನಿಸ್ಬಿಟ್ಟಿದೆ. ಇತ್ತೀಚೆಗೆ ಬಂದುಬಿಟ್ರು ಈ ಮೆಟ್ರೋಕ್ಕೆ ಇದೇನಿದೆ ನೋಡಿ, ಎಲ್ಲೋ ಲೈನ್ ತೋರಿಸ್ತಾ ಇದ್ದೀನಲ್ವ, ಇದರಲ್ಲಿ ಹೈ ವೋಲ್ಟೇಜ್ ಕರೆಂಟ್ ಪಾಸ್ ಆಗುತ್ತೆ ಮತ್ತು ಇದರಿಂದನೇ ಮೆಟ್ರೋ ಟ್ರೈನು ಚಲಿಸೋದು. ಆದರೆ ಅಲ್ಲಿ ಬರ್ದಿರ್ತಾರೆ ಡೇಂಜರಸ್ ಅಂತೇಳಿ, ಮತ್ತು ಸೆಕ್ಯೂರಿಟಿ ಕೂಡ ಕಾಯ್ತಾ ಅಲ್ಲೇ ನಿಂತಿರ್ತಾರೆ. ಇದ್ರ ಮಧ್ಯನೂ ಜನ ಸೆಕ್ಯೂರಿಟಿ ಕಣ್ ತಪ್ಪಿಸ್ಬಿಟ್ಟು ಸೂಸೈಡ್ ಸ್ಪಾಟಾಗಿ ಮಾಡಿಕೊಂಡು ಜನ ಸಾಯ್ಲಿಕ್ಕಂತಲೇ ಬರ್ತಾ ಇದ್ದಾರೆ. ಇದು ತುಂಬಾ ಬೇಜಾರಂತ ಅನಿಸುತ್ತೆ. ಯಾಕಂತಂದರೆ ನಮ್ಮ ಬೆಂಗಳೂರಿನ ಹೆಮ್ಮೆಯ ಒಂದು ಕಿರೀಟ ಅಂತಲೇ ಹೇಳ್ಬೋದು ಈ ನಮ್ಮ ಮೆಟ್ರೋ. ನಮ್ಮ ಮೆಟ್ರೋದ ಒಂದು ಹೆಸರನ್ನೇ ಹಾಳು ಮಾಡ್ತಾ ಇದ್ದಾರಂತ ಅನಿಸ್ಬಿಡ್ತು ನನಗೆ. ಲಕ್ಷಾಂತರ ಜನ ಈ ಮೆಟ್ರೋದ ಉಪಯೋಗ ತಗೊಳ್ತಾ ಇದ್ದಾರೆ. ಕೆಲಸಕ್ಕೆ ಹೋಗೋರಿಗೆಲ್ಲ ಎಷ್ಟೊಂದು ಅನುಕೂಲವಾಗಿದೆ ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಕ್ಕೆ ಹೋಗೋಕ್ಕೆ. ಇಲ್ಲಾಂದರೆ ಈ ಬೆಂಗಳೂರು ಟ್ರಾಫಿಕಲ್ಲಿ ಎಷ್ಟು ಕಷ್ಟ ಬೀಳ್ತಾ ಇದ್ವಿ ಅಂತ ನಮಗೂ ಗೊತ್ತು, ಅನುಭವ ನಮಗೂ ಕೂಡ ಉಂಟು. ಹಾಗಾಗಿ ಇವತ್ತಿನ ನನ್ನ ಈ ಅಭಿಪ್ರಾಯವನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ನಮಸ್ಕಾರ.